ಕರ್ನಾಟಕದಲ್ಲಿ ಪಿಯುಸಿ ಪರೀಕ್ಷೆ ನಡೀತಾ ಇದೆ. ಆದ್ರೆ Hijabಗೆ ಅವಕಾಶ ಕೋರಿ ಹೈಕೋರ್ಟ್ ಮೆಟ್ಟಿಲೇರಿದ್ದ ಹೋರಾಟಗಾರ್ತಿಯರು ಪರೀಕ್ಷೆಗೆ ಗೈರಾಗಿದ್ದಾರೆ. ಅಲ್ಮಾಸ್, ಹಜ್ರಾ, ಆಯೇಷಾ ಹಾಲ್ ಟಿಕೆಟ್ ಪಡೆದ್ರು ಕೂಡ ಪರೀಕ್ಷೆಗೆ ಗೈರಾಗಿದ್ದಾರೆ. ಸದ್ಯ ಆಲಿಯಾ ಅಸಾದಿ ಈ ಕುರಿತು ಟ್ವೀಟ್ ಮಾಡಿದ್ದು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನನಗೆ ಮತ್ತು ರೇಷಮ್ಗೆ ಪರೀಕ್ಷೆ ಬರೆಯಲು ಅವಕಾಶ ಕೊಟ್ಟಿಲ್ಲ. ಬಿಜೆಪಿ ಶಾಸಕ ರಘುಪತಿ ಭಟ್ ನಮಗೆ ಬೆದರಿಕೆ ಹಾಕಿದ್ದಾರೆ. ಕ್ರಿಮಿನಲ್ ನ್ಯಾಯಾಂಗ ನಿಂದನೆ ಕೇಸ್ ದಾಖಲಿಸುವುದಾಗಿ ಹೆದರಿಸುತ್ತಿದ್ದಾರೆ. ನಮ್ಮ ವಿರುದ್ಧ ಕೇಸ್ ಹಾಕಲು ಇಲ್ಲಿ ಯಾವ ಅಪರಾಧವೂ ನಡೆದಿದೆ, ನಮ್ಮ ದೇಶ ಎತ್ತ ಸಾಗ್ತಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಗೇನೆ ಇವೆಲ್ಲದರ ಮಧ್ಯೆ ಚಿಕ್ಕಮಗಳೂರಲ್ಲಿ ಮಾತಾಡಿದ CT Ravi, ಪರೀಕ್ಷೆಯೋ ದೊಡ್ಡದೋ Hijab ದೊಡ್ಡದೋ ಅಂತ ಪ್ರಶ್ನೆ ಮಾಡಿದ್ದಾರೆ.
ಆದಮೇಲೂ ಕೂಡ ನಾಟಕ ಯಾಕೆ ಮಾಡ್ತಾರೆ? ಅವ್ರು ನಾಟಕ ಆಡೋದು ನೀವು ಕ್ಯಾಮ್ರಾ ಅವ್ರ ಕಡೆ ತಿರುಗಿಸ್ಬೇಕು, ಅವರು ಪರೀಕ್ಷೆ ಬಹಿಷ್ಕಾರ ಮಾಡಿದ್ರು ಅನ್ನೋದು ಹೊರಗೆ ಬರಬೇಕು. ಮತ್ತು ಅವ್ರನ್ನ ಕೆಲವರು ಹೀರೋ ರೀತಿಯಲ್ಲಿ, ಹೀರೋಯಿನ್ ರೀತಿಯಲ್ಲಿ ಬಿಂಬಿಸುವಂಥ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಪರೀಕ್ಷೆ ದೊಡ್ಡದು ಅನ್ನೋವಂಥ 99% ಜನ ಬಂದು ಪರೀಕ್ಷೆ ಬರೆದಿದ್ದಾರೆ. Hijab ದೊಡ್ಡದು ಅನ್ನೋರು ಕ್ಯಾಮ್ರಾ ಮುಂದೆ ನಾಟಕ ಆಡ್ತಿದ್ದಾರೆ.